ನಿಮ್ಮ ವೈಯಕ್ತಿಕ ಜೀವನದಲ್ಲಿ
ನನ್ನ ವೈಯಕ್ತಿಕ ಜೀವನದಲ್ಲಿ ನಡೆದಿರುವಂಥದ್ದು. ಇನ್ನೋಸೆಂಟ್ ನಾನು. ನಾನು ಉಡುಪಿ ಕೃಷ್ಣನ ಮೇಲೆ ಅದು ಮಾಡಿ ದೇವಸ್ಥಾನದಲ್ಲಿ ಮುಂದೆ ನಿಂತು ದೇವರ ಮುಂದೆ ಹೇಳಿದ್ದು, ನಾನು ಯಾವುದೂ ತಪ್ಪು ಮಾಡಿಲ್ಲ. ನಮ್ಮ ತಂದೆ ತಾಯಿಗೆ ಹೇಳಿದ್ದು ನಾನು, ಆ ತಪ್ಪು ಮಾಡಿಲ್ಲ, ನನ್ನ ಮೇಲೆ ಅಪರಾಧ ಕೂತ್ಕೊಂಡ್ಬಿಡ್ತು ಅಂತ. ಅಂದರೆ ಇದೇ ಥರ ವಾರ್ನಿಂಗ್ ಕೊಟ್ಟಿದ್ವಿ. ವಾರ್ನಿಂಗ್ ಅಂದರೆ ಅವರು ಬಂದು ಬೈದಾಗ ನಾವು ವಾಪಸ್ ಬೈದಿದ್ವಿ. ಬೈದು ಸ್ವಲ್ಪ ದಿನಕ್ಕೆ ಬೇರೆ ಯಾರೋ ಮೂರನೇ ವ್ಯಕ್ತಿ ಬಂದು ಅವನನ್ನು ಸ್ಟ್ಯಾಬ್ ಮಾಡಿದ್ದಾರೆ, ರಾಡಲ್ಲಿ ಹೊಡೆದಿದ್ದಾರೆ. ಅದು ಅವನಿಗೆ ಜಾಂಡೀಸ್ ಬಂದು ಸತ್ತಿದ್ದ. ಬಟ್ ಅವನು ಸತ್ತಿದ್ದಾನಲ್ಲ, ಆ ಕೇಸ್ ನನ್ನ ತಲೆ ಮೇಲೆ ಹಾಕಿ.
ಯಾವಾಗ ಸರ್ ಇದು?
92ರಲ್ಲಿ, 92ನೇ ಇಸ್ವಿಯಲ್ಲಿ.
ಅಂದ್ರೆ ಇಂಡಸ್ಟ್ರಿಗೆ ಬಂದ್ಮೇಲೆ ಅದಕ್ಕಿಂತ ಮುಂಚೆ?
ಮುಂಚೆ.
ಹ್ಮ್
ಅಂದರೆ ನಾವು ಹೀಗೆ ಮಧ್ಯದಲ್ಲಿ ಯಾರಿಗಾದ್ರು ಜೋರು ಮಾಡಿದ್ರೆ ಫ್ರೆಂಡ್ಸಿಗೆ ಹೆಲ್ಪಿಗೆಲ್ಲ ಹೋಗ್ತಾಯಿದ್ವಿ.
ಹ್ಮ್ ಹ್ಮ್
ಆ ಹೆಲ್ಪೇ ಇವತ್ತು ನಮಗೆ ಈ ರೀತಿ ಮುಳುವಾಗಿ 2003ರಲ್ಲಿ ನಾನು ಇದು ಶಿಕ್ಷೆ ಆಗಿದೆ ನನಗೆ ಉಡುಪಿ ಕೋಟೆಯಲ್ಲಿ.
ಹ್ಮ್ ಅವಾಗ ಎಷ್ಟು? ಹ್ಮ್ ಹ್ಮ್ ಎಷ್ಟು ತಿಂಗಳು ಏನೋ ಇದಾಯ್ತು?
9 ತಿಂಗಳು 9 ದಿನ.
ಹ್ಮ್
ಒಂದು ಮಗು ಗರ್ಭದಿಂದ ಹೇಗೆ ಹೊರಗೆ ಬರ್ತದೆ ಆ ರೀತಿ ಆ ದಿನ ಕಳ್ಳೆ ಅಲ್ಲಿ, ಅದು ವೈಟ್ ಬಟ್ಟೆ ಹಾಕಿ ಪರಪ್ಪನ ಅಗ್ರಹಾರ.
ಹ್ಮ್ ಹ್ಮ್ ಯಾವ ಜೈಲಲ್ಲಿ ಇದು? ಪರಪ್ಪನ 9 ತಿಂಗಳು.
ತುಂಬ ಕಷ್ಟ.
ಹ್ಮ್
ನನಗಿದ್ಕಿಂತ ನನ್ನ ಹೆಂಡತಿ ಅನುಭವಿಸಿದ್ದು.
ಹ್ಮ್ ಹ್ಮ್
1 ತಿಂಗಳ ಮಗು ದೊಡ್ಡವನು, ಒಂದಲ್ಲ 2.5 ತಿಂಗಳ ಮಗು, 2.5 ತಿಂಗಳ ಮಗು.
ಹ್ಮ್
ಅವಳು ಆ ಮಗು ನೋಡ್ಕೊಳ್ಳೋದ, ನನಗೆ ಬಂದು ನೋಡ್ಕೊಳ್ಳೋದ.
ಹ್ಮ್
ಆದರೂ ಪಾಪ ಅಂತ ಹೇಳೋದು, ಹೆಂಡ್ತಿ ಒಂದು ಹೆಸರು, ಎಲ್ಲ ಕಷ್ಟಕ್ಕೆ ಬರೋದು ಹೆಂಡ್ತಿದೆ.
ಹ್ಮ್ ಹ್ಮ್ ಹ್ಮ್
ಹೆಂಡ್ತಿ ಬಂದರೆ ಗೆಲುವು ಸಿಗೋದು. ನಾನು ಹೇಳೋದು, ಅವತ್ತೂ ನನ್ನ ಹೆಂಡ್ತಿ ಪಾಪ ತುಂಬ ಓಡಾಡಿ
ಹ್ಮ್
ಕೊನೆಗೂ ಗೆದ್ದೆ, ಹೈಕೋರ್ಟಲ್ಲಿ ಗೆದ್ದೆ.
ಹ್ಮ್
Because of Muthappa Rai, ಅದೇ ನಮ್ಮನ್ನು ಮುತ್ತಪ್ಪಣ್ಣ ಅಂತ ಕರಿತೀವಿ, ಅವರು ಒಳಗಡೆ ಇದ್ದರು.
ಹ್ಮ್ ಹ್ಮ್
ಅವರಿಗೆ ಈ ಅಬ್ಬಯ್ಯ ಎಲ್ಲ ಇನ್ಸ್ಪೆಕ್ಟರ್ ಇದ್ದಾರಲ್ಲ, ಜೈಲರ್, ಅವ್ರು ಹೇಳೋದು, ಪಾಪ harish Roy ಕಾಪಾಡಿ ಅವನ್ನ.
ಹ್ಮ್ ಹ್ಮ್
ನೋಡಿ ನನ್ನ ಒಳ್ಳೆತನ, ಒಬ್ಬ ಜೈಲರ್ ಕಾಕಿ ಬಟ್ಟೆ ಹಾಕಿದವರು, ಅವರು ಹೋಗಿ ಹೇಳ್ತಾರೆ ಅಂಡರ್ವರ್ಲ್ಡ್ ಅವರಿಗೆ.
ಹ್ಮ್ ಹ್ಮ್
ಆಮೇಲೆ ದೊಡ್ಡ ದೊಡ್ಡ ಅಂಡರ್ವರ್ಲ್ಡ್ ಅವರು ಇದ್ದಾರಲ್ಲ ಜೈಲರ್, ಎಲ್ಲರೂ ಬರೋದು, ಊಟ ಕೊಡೋದು, ಊಟ ಮಾಡಿ.
ಹ್ಮ್ ಹ್ಮ್ ಹ್ಮ್
ನಾನೊಬ್ಬ ಕಲಾವಿದನ, ಅದಕ್ಕೆ ಸಾರ್ಥಕ ಆಯಿತು. ನಾನು ಹೋಗಿದ್ದ ಇನ್ನೋಸೆಂಟಾಗಿ, ನಾನು ರೌಡಿಸಮ್ ಮಾಡಿಲ್ಲ, ಏನು ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೂ ಒಳಗಡೆ ಹೋಗಿ.
ಅಂದ್ರೆ ನಿಮ್ಮ ಊರಲ್ಲಿ ಏನಾದರೂ ಬ್ಯಾಕ್ಗ್ರೌಂಡಲ್ಲಿ ಅಥವಾ
ಬ್ಯಾಕ್ಗ್ರೌಂಡ್ ಅಂದರೆ ಉಡುಪಿ ಚಿಕ್ಕ ಸಿಟಿ ಅಲ್ಲ.
ಅಲ್ಲ, ಏನಾದರೂ ಈ ಥರ ಅಂಡರ್ ವರ್ಲ್ಡ್ ಆ ಥರ ಏನೋ?
ಇತ್ತು. ಎಲ್ಲ ಬಾಂಬೆದ ಡಾನ್ಗಳು ಬಂದರೆ ನಮ್ಮದು ಜ್ಯುವೆಲರಿ ಬಿಸ್ನೆಸ್ಸು, ಚಿನ್ನದ ವ್ಯಾಪಾರ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಆವಾಗ ಬಂದು ನಮ್ಮನ್ನು ಮೀಟ್ ಆಗೋದು, ಸ್ವಲ್ಪ ಸ್ಟೈಲ್ ಆಗಿದ್ವಿ, ಡ್ರೆಸ್ಸು ಮಾಡ್ಕೊಳ್ಳೋದು, ಹೇರೆಲ್ಲ ಬಿಟ್ಕೊಂಡು.
ಹ್ಮ್ ಹ್ಮ್ ಅವಾಗ ಅದೇ ಹೇರ್ಸ್ ಗೀರ್ಸ್ ಎಲ್ಲ ಮಾಮೂಲಿ.
ಸಂಜಯ್ ದತ್
ಹಾಂ. ಹ್ಮ್
ಖಲ್ನಾಯಕ್ ಫಿಲ್ಮ್ ರಿಲೀಸ್ ಆದ ಟೈಮ್ ಸ್ವಲ್ಪ ಸಂಜಯ್ ದತ್ತಿದ್ದು ಕ್ರೇಜ್ ಇತ್ತಾಗಿತ್ತು ನಮಗೆ.
ಹ್ಮ್ ಹ್ಮ್ ಹ್ಮ್
ಮಿಥುನ್ ಚಕ್ರವರ್ತಿ ನಮಗೆ ಅವರೇ ಮೇಯ್ನ್ ನಮಗೆ.
ಹ್ಮ್ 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 ಹ್ಮ್
ಅದಾದಮೇಲೆ ಸಂಜಯ್ ದತ್ ಅವ್ರದ್ದು ಹುಚ್ಚುತ್ತಾಗ್ಬಿಡ್ತು, ಆ ಸ್ಟೈಲು, ಕೇಸೆಲ್ಲ ಆಯಿತು.
ಹ್ಮ್ ಹ್ಮ್
ನಾವು ಸ್ವಲ್ಪ ಹಾಗೆ ಆಡಾಡ್ತಿದ್ವಿ. ನಮ್ಮ ಮೇಲೆ ಕೆಲವು ಕೇಸುಗಳು, ಯಾರ್ಯಾರ ಫ್ರೆಂಡಿಗೆ ತೊಂದರೆ ಆದಾಗ ಹೋಗೋದು, ಮಧ್ಯಾಗಿ ನಾವು ಹೋಗಿ ಹೆಲ್ಪ್ ಮಾಡೋದು, ಆ ಥರ.
ಹ್ಮ್ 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 ಹ್ಮ್
ಪೊಲೀಸ್ ಸ್ಟೇಷನ್ಗೆ ಕರಿತಾಯಿದ್ರು, ಸಂಜಯ್ ದತ್ ಗೊತ್ತಾ ಟಾಡ್ ಹಾಕಿದ್ದಾರೆ ನಿಮಗೆ, ಬಾಂಬೆ ಅವರೆಲ್ಲ ಫ್ರೆಂಡ್ ಆಗಿದ್ದಾರೆ, ಅವರೆಲ್ಲಾದರೂ ವೆಪನ್ಸ್ ಕೊಟ್ಟರು, ಗನ್ನು ನೀವು ಹಿಡ್ಕೊಂಡ್ರು ನಿಮ್ಮ ಲೈಫ್ ಹಾಳಾಗ್ಬಿಡ್ತದೆ.
ಹ್ಮ್ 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 ಹ್ಮ್
ನಾನು ನಂಗೆ ಗೊತ್ತಿಲ್ಲ ಸರ್ ಅದು.
ಗೊತ್ತಿಲ್ಲ ಅಂದರೆ ನಮಗೆ ಇನ್ಫಾರ್ಮೇಷನ್ ಬರುತ್ತೆ. ಈ ಬಾಂಬೆಯವ್ರು ಏನು ಮಾಡ್ತಾರೆ, ಅವರು ಹುಷಾರು, ನಮಗೆ ತಲೆ ಇಲ್ಲ, ಬುದ್ಧಿ ಇಲ್ಲ, ಅಲ್ಲಿ ಏನೋ ಮಾಡಿ ಬಂದಿರ್ತಾರೆ. ಬಂದಾಗ ಇಲ್ಲಿ ಏ ಬಾಪ ಫ್ರೆಂಡ್ಶಿಪ್ ಮಾಡ್ತಾರೆ ಮತ್ತೆ ಅವ್ರದ್ದು ಏನು ವೆಪನ್ ಸಿಗ್ತದೆ ಕೊಟ್ಬಿಡ್ತಾರೆ, ಇಟ್ಕೊಂಡಿರಿ ಸ್ವಲ್ಪ ಸಮಯ, ಸ್ವಲ್ಪ ಹೆಲ್ಪ್ ನಿಮಗೆ ಜಾಗೃತೆ ಹೆಲ್ಪ್ ಆಗ್ತದೆ ಅಂತ.
ಈ AK-47 ಸಿನಿಮಾದಲ್ಲಿ ಸಿಗಾಕತ್ತಾರಲ್ಲ ಆ ಥರ ಮಾಮೂಲಿ.
ಈ ಥರ ಸುಮ್ಮನೆ ಅವರು ಕೊಟ್ಟು ಇಟ್ಕೊಂಡು ಹೋದ್ರು.
ಹ್ಮ್ ಹ್ಮ್
ಅದೇ ನೋಡಿ, ಅದು ಇನ್ಫಾರ್ಮೇಷನ್ ಹೋಗ್ತದೆ, ನಮಗೆ ಅದೆಲ್ಲ ಗೊತ್ತಿಲ್ಲ.
ಹ್ಮ್
ಮುಂದೆ ಹೀಗೆ ಹೀಗೆ ಸೊ ಅದು ಬೇಡ ಅಂತೇಳಿನೇ ಅವರು ಯಾರನ್ನೂ ನನಗೆ ಪರಿಚಯ ಆಗಬಾರ್ದು. ಚಿತ್ರರಂಗಕ್ಕೆ ಬಂದಿದ್ದು
ಸರ್, ಅವತ್ತಿನ ದಿನದಲ್ಲಿ ಪರಪ್ಪನ ಅಗ್ರಹಾರ ಹೆಂಗೆ, ಯಾವ ಥರ ನಿಮಗೆ?
2003 ಶಿಫ್ಟ್ ಆಗಿದ್ದಷ್ಟೇ, ಇಲ್ಲಿಂದ ಹಳೆ ಜೈಲಿಂದ ಅಲ್ಲಿಗೆ ಶಿಫ್ಟ್ ಆಗಿದ್ದಷ್ಟೇ.
ಹಾಂ. ಹ್ಮ್ ಹ್ಮ್.
ಅದನ್ನು 3000 ಜನ.
ಹೆಂಗೆ ಸ್ಟ್ರಿಕ್ಟ್ ಆಗಿತ್ತು ಸರ್ ಒಳಗಡೆ ಎಲ್ಲ?
ಅಬ್ಬಯ್ಯ ಅಂತ ನಿಷ್ಠಾವಂತ ಪೊಲೀಸ್ ಅಧಿಕಾರಿ
ಹ್ಮ್
ನಾನು ನೋಡಿದ್ದೀನಿ.
ಹ್ಮ್
ತುಂಬ ತುಂಬ ಅಂಡರ್ವರ್ಲ್ಡ್ ರೌಡಿಗಳಿಗೆಲ್ಲ ಫುಲ್ ಬೆಂಡೆತ್ತು ಬಿಡ್ತಾಯಿದ್ರು ಕಾಲಿಗೆ.
ಹ್ಮ್
ಏನು ತಪ್ಪು ಮಾಡಿದರೆ ಗಾಂಜಾ ಇದೆಲ್ಲ ಸಿಕ್ಕ, ನೀವು ಏನೇ ಮಾಡಿರಿ ಜೈಲಲ್ಲಿ ಇರೋದು ಅಪರಾಧಿಗಳು, ಕ್ರಿಮಿನಲ್ಸ್, ಅವರನ್ನು ಸದೆ ಬಡಿಯೋದು ಸಾಧ್ಯ ಇಲ್ಲ. ಗಾಂಜಾ ಬಂದೇ ಬರ್ತದೆ, ಬರಲಿಲ್ಲದ್ರೆ ಅವ್ರು ಕೊಂದಾಕ್ತಾರೆ ಎಲ್ಲರನ್ನು. ಇರೋಕ್ಕಾಗಲ್ಲ, ಜೈಲು ನಡೆಯಲ್ಲ ರೀ ಜೈಲು.
ಈ ರಾಜಾತಿಥ್ಯ ಅಂದರೆ ಈ ಥರ ಪ್ರಕರಣಗಳು ಈಗ ಬಯಲಿಗೆ ಬಂತಲ್ಲ ದರ್ಶನ್ ಅವ್ರು ಹೋದ್ಮೇಲೆ, ಆ ಥರ ಒಳಗಡೆ ಎಲ್ಲ ನಡೀತಾ ಇರುತ್ತಾ ಹೆಂಗೆ ಅಂತ ಅದು ಆ ಟೈಮಲ್ಲಿ ಇತ್ತಾನೆ?
ಅಂದರೆ ಅಷ್ಟು ಇಲ್ಲ, ಅಲ್ಲ ಅಷ್ಟು ಇರೋದಿಲ್ಲ. ಏನಂದರೆ ಈ ಜೈಲರ್ ಅವರು ಅವ್ರ ಮೇಲ್ಗಡೆನೇ ಇರ್ತಾರೆ. ಅವರಿಗೆಲ್ಲ ಇಲ್ಲಿ ಏನಾಗಿದೆ, ದೊಡ್ಡ ಸರ್ವ ದೊಡ್ಡ ಅಧಿಕಾರಿ ಅವ್ರು ಬರ್ಬೇಕಾದ್ರೆ ವಿಜಲ್ ಹಾಕೊಂಡು ಬರ್ತಾರೆ, ಬರ್ತಾ ಇದ್ದಾರೆ ನಾಳೆ ಬೆಳಿಗ್ಗೆ ಅಂತೇಳಿ ಬರ್ತಾರೆ, ಹಾಗೆಲ್ಲ ಚೇಂಜ್ ಆಗಿಬಿಡ್ತಾರೆ. ಇದ್ರ ಮಧ್ಯದಲ್ಲಿ ಕೆಳಗೆ ಇರುವ ಪೊಲೀಸರು ಇರ್ತಾರಲ್ಲ, ಎಲ್ಲಿ ಜೈಲು ನೋಡ್ಕೊಳ್ತಾರೆ, ಅವರುಗಳು ಬದಲಾಗ್ತಾರೆ ದುಡ್ಡಿಗಾಗಿ. ಅವ್ರುಗಳು ಹೇಳ್ತಾರೆ ತರಿಸ್ಕೊಳ್ಳಿ ಇದ್ರದ್ದೀನಿ, ಅವ್ರಿಗೂ ಸ್ವಲ್ಪ ಖರ್ಚು ಸಿಗುತ್ತಲ್ಲ. ಹಾಗೆ ಅಲ್ಲಿದ್ದು ಫುಡ್ಡು ಸ್ವಲ್ಪ ಸ್ವಲ್ಪ ಫುಡ್ ಬರ್ತದೆ, ಇದೆಲ್ಲ ಬರ್ತದೆ. ಆಮೇಲೆ ಈ ಇವರು ಅಂಡರ್ ಟೈಲಲ್ಲಿ ಜೈಲಿಗೆ ಕೋರ್ಟಿಗೆ ಬರ್ದಿರ್ತಾರೆ ದೊಡ್ಡ ದೊಡ್ಡ ಕ್ರಿಮಿನಲ್ಸ್, ಅವರು ಬೇಕಾದನ್ನು ತಗೊಂಬರ್ತಾರೆ. ಹೊರಗೆ ಹೋಗಿ ಒಳಗೆ ಬರೋ ಚೆಕ್ ಮಾಡ್ತಾರೆ. ತುಂಬ ಜನದಾಗ ಜಾಸ್ತಿ ಚೆಕ್ ಮಾಡೋಕ್ಕಾಗೋದಿಲ್ಲ. ಎಲ್ಲೆಲ್ಲಿ ಹೋಲಲ್ಲಿ ಒಳಗೆಲ್ಲ ಹಾಕೊಂಡ್ಬರ್ತಾರೆ, ಮೋಷನ್ ಬರೋ ಜಾಗದಲ್ಲೆಲ್ಲ ಗಾಂಜಾ ಹಾಕೊಂಡ್ಬರ್ತಾರೆ. ಅಂದರೆ ಅಷ್ಟು ಡೇಂಜರ್ ಜನ ಇದ್ದಾರೆ ರೀ. ಈಗ ನಾವು ಹೇಳೋದು ನಮ್ಮ ಜನರು ಆ ಥರ ಕ್ರಿಮಿನಲ್ಸು ಇದ್ದಾರೆ. ಪೊಲೀಸರು ಏನು ಮಾಡೋಕ್ಕೆ ಸಾಧ್ಯ, ಅಷ್ಟು ಸಾವಿರಾರು ಜನ ಇರ್ಬೇಕಾರೆ. ಸೊ ಆಗ್ತದೆ ಜೈಲಲ್ಲಿ ಇದೆಲ್ಲ.